H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಜಿಲ್ಲೆಯಲ್ಲಿ ಪೆಹಲ್ಗಾಮ್ ಘಟನೆಗೆ ಖಂಡನೆ, ಉಗ್ರಗಾಮಿಗಳ ವಿರುದ್ಧ ಆಕ್ರೋಶ, ಸಂಘಟನೆಗಳಿಂದ ಪ್ರತಿಭಟನೆ. ಕಾಫಿ ತೋಟದಲ್ಲಿ ಮುಂದುವರೆದಿರುವ ಆನೆ ಹಾವಳಿ, ಕಾಡಾನೆಗೆ ಮತ್ತೊಂದು ಜೀವ ಬಲಿ, ಸಮಸ್ಯೆ ಪರಿಹರಿಸಲು ಸಾರ್ವಜನಿಕರ ಆಕ್ರೋಶ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ದಾಳಿಯಲ್ಲಿ ಮೃತಪಟ್ಟವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮೇಣದ ಬತ್ತಿ ಹಚ್ಚಿ ಶ್ರದ್ಧಾಂಜಲಿ ಅರ್ಪಿಸಿದರು. ಜೊತೆಗೆ ಸಾವನ್ನಪ್ಪಿದವರಿಗೆ ಇದೇ ವೇಳೆ ಶಾಂತಿ ಕೋರಿದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಶುಕ್ರವಾರದಂದು ಸಂಜೆ ಹೊರಟ ಮೌನ ಮೆರವಣಿಗೆಯು ಎನ್ಆರ್ ವೃತ್ತಕ್ಕೆ ಬಂದು ಕೆಲ ಸಮಯ ಮಾನವ ಸರಪಳಿ ನಿರ್ಮಿಸಿ ಕಾಶ್ಮೀರದಲ್ಲಿ ನಡೆದ ದಾಳಿ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್ ಮಾಧ್ಯಮದೊಂದಿಗೆ ಮಾತನಾಡಿ, ಅಖಂಡ ಭಾರತದ ಜನಸಂಖ್ಯೆಗೆ ಸವಾಲು ಹಾಕಿರುವ ಟೆರರಿಸ್ಟ್ಗಳು ಕಾಶ್ಮೀರದಲ್ಲಿ ನಮ್ಮ ಕನ್ನಡಿಗರನ್ನ ಹಾಗೂ ಭಾರತದ ಇಪ್ಪತ್ತಾರು ಜನರನ್ನ ಗುಂಡಿಕ್ಕಿ ಕೊಲೆ ಮಾಡಿರುವುದು ಇಡೀ ದೇಶದಲ್ಲಿ ಪಕ್ಷಾತೀತವಾಗಿ ಇಡೀ ಭಾರತದ ಜನಸಂಖ್ಯೆಗೆ ಒಟ್ಟಾಗಿ ನಮ್ಮ ದೇಶವನ್ನ ದ್ವೇಷದಿಂದ ಕಾಡುತ್ತಿರುವ ಪಾಕಿಸ್ತಾನವನ್ನ ಸರ್ವನಾಶ ಮಾಡೋದಕ್ಕೆ ನಾವು ಎಲ್ಲರೂ ಹಾಗೂ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಒಂದಾಗಿ ಎದುರಿಸಲು ತೀರ್ಮಾನ ತೆಗೆದುಕೊಂಡಿದ್ದಾರೆ ಎಂದರು. ಹಾಸನದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಸಂತಾಪ ಸೂಚಿಸಿ ಮೌನ ಮೆರವಣಿಗೆ ಮಾಡಲಾಯಿತು. ಯಾವುದೇ ಕಾರಣಕ್ಕೂ ನಮ್ಮ ದೇಶವನ್ನ ಅಭದ್ರಗೊಳಿಸಲು ಮುಂದಾದ ಉಗ್ರಗಾಮಿಗಳನ್ನ ನಾಶ ಮಾಡಬೇಕು. ಪಾಕಿಸ್ತಾನದವರು ಯಾವತ್ತೂ ಸರ್ವನಾಶವಾಗುತ್ತಾರೆ ಅಂದು ಹಬ್ಬದ ರೀತಿ ಆಚರಣೆ ಮಾಡಲಾಗುವುದೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಯುವ ಮುಖಂಡ ಚಂದ್ರಶೇಖರ್ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇರುವ ಅಧಿಕಾರಕ್ಕೆ ನಾವು ಸಹಕಾರ ಕೊಡುತ್ತಿದ್ದೇವೆ. ಇಡೀ ದೇಶವನ್ನು ಎಲ್ಲರೂ ಒಂದಾಗಿ ಎದುರಿಸಬೇಕೆಂದು ಸಂದೇಶ ಕೊಡುತ್ತಿರುವುದಾಗಿ ಹೇಳಿದರು. ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪ್ರವಾಸಿ ತಾಣದಲ್ಲಿ ನಡೆದ ದಾಳಿಯನ್ನ ತೀವ್ರವಾಗಿ ಖಂಡಿಸುತ್ತೇವೆ. ಈ ದಾಳಿಯಲ್ಲಿ ಸಾವನ್ನಪ್ಪಿದ ಅವರಿಗೆ ದೇವರು ಶಾಂತಿ ನೀಡಲಿ ಎಂದು ಪ್ರಾರ್ಥಿಸುವುದಾಗಿ ಹೇಳಿದರು. ಈ ವಿಶ್ವ ಭೂಪಟದಿಂದಲೇ ಪಾಕಿಸ್ತಾನವನ್ನ ಹೊರಹಾಕಬೇಕೆಂದು ಆಗ್ರಹಿಸಿದರು. ಮೌನ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ ಶರ್ಮಾ, ತಾರಾಚಂದನ್, ಅಶ್ರು, ವಿನಯ್ ಗಾಂಧಿ, ರಾಮಚಂದ್ರ, ಅಶೋಕ್, ಲಕ್ಷ್ಮಣ್, ಸ್ವರೂಪ್ ಸೇರಿದಂತೆ ಇತರರು ಹಾಜರಿದ್ದರು. H C N News Hassan.
ಇವತ್ತು ಏನು ನಮ್ಮ ಅಖಂಡ ಭಾರತದ ನಮ್ಮ ಜನ ಭಾರತ ಜನಸಂಖ್ಯೆಗೆ ಸವಾಲು ಹಾಕಿದಂಥ ಟೆರರಿಸ್ಟ್ಗಳು ಇವತ್ತು ಕಾಶ್ಮೀರದಲ್ಲಿ ನಮ್ಮ ಕನ್ನಡಿಗರನ್ನ ಮತ್ತೆ ಇತರೆ ನಮ್ಮ ಭಾರತದ ಇಪ್ಪತ್ತ ಆರು ಜನಗಳನ್ನ ಗುಂಡಿಕ್ಕಿ ಕೊಂದಿರ್ತಕ್ಕಂಥ ಇದಕ್ಕೆ ನಾವು ಇವತ್ತು ಇಡೀ ದೇಶದ ಯಾವುದೇ ಒಂದು ಪಕ್ಷಾತೀತವಾಗಿ ನಮ್ಮ ಇಡೀ ಭಾರತದ ಜನಸಂಖ್ಯೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಏನು ನಮ್ಮ ದೇಶದ ಬಗ್ಗೆ ಸದಾ ಕಾಲದಲ್ಲಿ ಅವರು ದ್ವೇಷವನ್ನ ಕಾರ್ತಾ ಇರ್ತಕ್ಕಂಥ ಒಂದು ಪಾಕಿಸ್ತಾನವನ್ನ ಸರ್ವನಾಶ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಇವತ್ತು ಇಡೀ ದೇಶದಲ್ಲಿ ಒಂದಾಗಿ
ಇವತ್ತೇನು ನಾವು ಹಾಸನದಲ್ಲಿ ಮೌನ ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಮೊನ್ನೆ ನಡೆದಂತ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರ ಅನಂತ್ ಅನಂತ್ನಾಗ್ ಜಿಲ್ಲೆಯ ಪೆಹಲ್ಗಾಮ್ ಪ್ರವಾಸಿ ತಾಣದಲ್ಲಿ ಏನು ಉಗ್ರರು ಅವರ ರೌದ್ರ ನರ್ತನ ಮೆರೆದ್ರು, ಇಪ್ಪತ್ತಾರಕ್ಕೂ ಹೆಚ್ಚು ಪ್ರವಾಸಿಗರನ್ನ ಕೊಂದು ಇಪ್ಪತ್ ಮೂವತ್ತಕ್ಕೂ ನಲವತ್ತು ಮೂವತ್ ನಲವತ್ತು ಜನಗಳಿಗೆ ಇನ್ನೂ ಗಾಯಗೊಂಡು ಇನ್ನೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೋತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಈ ಈ ಕೃತ್ಯದಲ್ಲಿ ಸಾವನ್ನಪ್ಪಿದ ಎಲ್ಲ ಕುಟುಂಬಗಳಿಗೂ ಭಗವಂತ ಶಾಂತಿಯನ್ನು ನೀಡಲಿ, ಅವ್ರ ದುಃಖವನ್ನು ಕಮ್ಮಿ ಮಾಡಲಿ, ದುಃಖ ದುಃಖವನ್ನು ಕಮ್ಮಿ ಮಾಡಲಿ ಅಂತ ಕೇಳ್ತಾ.
ಕಾಡಾನೆ ದಾಳಿಗೆ ಕಾಫಿ ತೋಟದ ಮಾಲೀಕರೊಬ್ಬರು ಬಲಿಯಾಗಿರುವ ಘಟನೆ ತಾಲೂಕಿನ ಬೈಕೆರೆ ಗ್ರಾಮದಲ್ಲಿ ನಡೆದಿದೆ. ನಲವತ್ತೈದು ವರ್ಷದ ಷಣ್ಮುಖ ಅಮೃತೇಶ್ವರ ಕಾಫಿ ತೋಟದ ಮಾಲೀಕ ಮೃತಪಟ್ಟಿರುವ ವ್ಯಕ್ತಿಯಾಗಿದ್ದರೆ ತೋಟದಲ್ಲಿ ಕೆಲಸ ಮಾಡಿಸಲು ತೆರಳಿದ ಸಂದರ್ಭ ಈ ದುರ್ಘಟನೆ ನಡೆದಿದೆ. ಮೃತ ಷಣ್ಮುಖ ಅವರಿಗೆ ಹದಿನೈದು ಎಕರೆ ಕಾಫಿ ತೋಟವಿದೆ. ರಾತ್ರಿಯಿಂದಲೇ ಆನೆಗಳ ಹಿಂಡು ತೋಟದಲ್ಲಿ ಬೀಡು ಬಿಟ್ಟಿತ್ತು. ಈ ಮಾಹಿತಿ ಷಣ್ಮುಖ ಅವರಿಗೂ ತಿಳಿದಿತ್ತು. ಹೀಗಿದ್ರೂ ಸಹ ಇವರು ಏಕೆ ತೋಟಕ್ಕೆ ಹೋದರು ಎಂಬುದು ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಪೊಲೀಸರು ಭೇಟಿ ನೀಡಿದ್ದಾರೆ. ಮೃತಪಟ್ಟ ವ್ಯಕ್ತಿಯ ಶವವನ್ನು ಕಾಫಿ ತೋಟದಲ್ಲಿ ಇರಿಸಿಕೊಂಡು ಮೃತರ ಬಂಧು ಮಿತ್ರರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಬೇಕು, ಮಾನವ ಮತ್ತು ಕಾಡಾನೆ ಸಂಘರ್ಷ ಸಮಸ್ಯೆಗೆ ಶಾಶ್ವತ ಪರಿಹಾರ ಪ್ರಕಟಿಸಬೇಕೆಂದು ಒತ್ತಾಯಿಸುತ್ತಿದ್ದಾರೆ. H C N news Sakleshpur. ಶಾಸಕ ಸಿಮೆಂಟ್ ಮಂಜು ಪ್ರತಿಕ್ರಿಯಿಸಿ, ಭಾರತೀಯ ಜನತಾ ಪಕ್ಷದ ಶಕ್ತಿ ಕೇಂದ್ರದ ಪ್ರಮುಖ ಸಂಜೀವ್ ಅವರ ಸಹೋದರ ಷಣ್ಮುಖ ಅವರು ಕಾಡಾನೆ ದಾಳಿಯಿಂದ ಮೃತಪಟ್ಟಿರುವುದು ಅತ್ಯಂತ ನೋವಿನ ಸಂಗತಿ. ಕಾಡಾನೆ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿ ಹಲವು ಬಾರಿ ಪ್ರತಿಭಟನೆ ಹೋರಾಟ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಸರ್ಕಾರ ಕೂಡಲೇ ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಹುಡುಕಬೇಕು. ಈ ಕುರಿತು ಅರಣ್ಯ ಸಚಿವರ ಬಳಿ ದೂರವಾಣಿ ಮುಖಾಂತರ ಮಾತನಾಡಿದ್ದೇನೆ. ನಾನು ಹೊರ ಊರಿನಲ್ಲಿದ್ದಾಗ ಈ ಘಟನೆ ಉಂಟಾಗಿದ್ದು ಅತ್ಯಂತ ನೋವಿನಿಂದ ಹೇಳ್ತಿದ್ದೇನೆ. ಮೃತರ ಕುಟುಂಬಕ್ಕೆ ಆ ಭಗವಂತ ಸಾವಿನ ನೋವು ಭರಿಸುವ ಶಕ್ತಿ ಕೊಡಲಿ ಎಂದಿದ್ದಾರೆ. H C N News Sakleshpur.
ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಕೇಂದ್ರದ ಪ್ರಮುಖರಾದಂಥ ಸಂಜೀವರವರ ಸಹೋದರ ಇವತ್ತು ಆನೆ ದಾಳಿಯಲ್ಲಿ ಬಲಿಯಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುಃಖಕರವಾದಂಥ ವಿಚಾರ. ಹಲವು ಬಾರಿ ಸರ್ಕಾರಗಳಿಗೆ ಒತ್ತಾಯವನ್ನು ಮಾಡಿ ವಿಧಾನಸೌಧದಲ್ಲಿ ಹಲವಾರು ಬಾರಿ ಪ್ರಶ್ನೆಗಳನ್ನ ಮಾಡಿದರೂ ಕೂಡ ಇವತ್ತನಕ ಸರ್ಕಾರದಿಂದ ಯಾವುದೇ ರೀತಿಯ ಕ್ರಮಗಳು ಕಣ್ಮುಂದೆ ಕಾಣ್ತಾ ಇಲ್ಲ. ಸಕಲೇಶ್ಪುರ ಇರ್ಬೋದು, ಆಲೂರು ಇರ್ಬೋದು, ಬೇಲೂರು ಇರ್ಬೋದು, ನಿರಂತರವಾಗಿ ಆನೆ ದಾಳಿಯಿಂದ ಬಲಿಯಾಗ್ತಕ್ಕಂಥ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ. ಸರ್ಕಾರ ಶೀಘ್ರವಾಗಿ ಉತ್ತಮ ರೀತಿಯಲ್ಲಿ ಕ್ರಮವನ್ನು ತಗೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಸರ್ಕಾರದ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ದುರದೃಷ್ಟವಶಾತ್ ನಾನು ಇವತ್ತು ಊರಲ್ಲಿ ಇಲ್ಲ, ನಾನು ಇನ್ನೂ ಕೂಡ ಬರೋದು ಎರಡು ದಿವಸ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ನೋವನ್ನ ತಡ್ಕೊಳಕತ್ತಕ್ಕಂಥ ಶಕ್ತಿಯನ್ನ ಅವ್ರ ಕುಟುಂಬಕ್ಕೆ ಕೊಡಲಿ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಉತ್ತಮ ಕಾರ್ಯಕರ್ತನ ಕಳ್ಕೊಂಡಿರ್ತಕ್ಕಂಥ ನೋವು ಇವತ್ತು ಇಡೀ ಪಕ್ಷದಲ್ಲಿ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದೆ ಯಾರೂ ಕೂಡ ಸಾವಿಗೀಡು ಆಗಬಾರ್ದು ಈ ರೀತಿಯಲ್ಲಿ ಅಂತ ಹೇಳಿ ಸರ್ಕಾರ ಶೀಘ್ರವಾದ ಕ್ರಮ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀನಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Welcome to Jaya International Public School, located in a peaceful, pollution-free area near R T O B. Katehalli, Hassan. Our experienced teachers use innovative methods to make learning engaging, providing personalized attention to each student. Each day begins with meditation and yoga for physical and mental well-being. Our assemblies combined learning and fun through inspiration presentation. We offer specialized classes in abacus, Vedic math, and presentation for NEET and J E E. The robotic labs encourages innovative, while our modern labs and well-stocked library provide the best learning tools. Beyond academics, we offer hobby classes in dance, music, karate, art, and drawing. Safety is ensured with C C T V cameras and G P S equipped transportation. Our routine includes sports to promote fitness and teamwork. Jaya International Public School fosters excellence and joy in learning. We also excited to announce opening of Unit two, Jaya Techno School, in the two thousand twenty-five twenty-six academic year at K S R T C Layout, Arsikere Road, Hassan, with digital classroom, high-tech lab, and innovative learning method. Visit us today and enroll now.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ಶಕ್ತಿಗಳು ಪ್ರವಾಸಿ ಹಿಂದೂಗಳನ್ನು ಕ್ರೂರವಾಗಿ ಹತ್ಯೆ ಮಾಡಿರುವುದನ್ನು ಖಂಡಿಸಿ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲಿನ ದಾಳಿ ಖಂಡಿಸಿ ತಾಲೂಕು ಬಿಜೆಪಿ ಪಕ್ಷ ಹಾಗೂ ಹಿಂದೂಪರ ಸಂಘಟನೆಗಳ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಬಸ್ ನಿಲ್ದಾಣದ ಮುಂಭಾಗ ಮೇಣದ ಬತ್ತಿ ಹಿಡಿದ ಕಾರ್ಯಕರ್ತರು ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಕೋರಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಎಎಚ್ ರಮೇಶ್ ಮಾತನಾಡಿ, ಭಾರತ ದೇಶದ ಮೇಲೆ ಪದೇ ಪದೇ ಭಯೋತ್ಪಾದಕರ ಕೃತ್ಯಗಳು ನಡೆಯುತ್ತಿದೆ. ಈ ರೀತಿಯ ಕೃತ್ಯಗಳು ನಡೆಯದಂತೆ ಎಚ್ಚರ ವಹಿಸಬೇಕು. ಕೃತ್ಯ ನಡೆಸಿರುವ ದಾಳಿಕೋರರನ್ನ ಕೂಡಲೇ ಬಂಧಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಬಿಜೆಪಿ ಮಂಡಲ ಕಾರ್ಯದರ್ಶಿ ಅಬ್ಬನ ಕೃಷ್ಣಮೂರ್ತಿ ಮಾತನಾಡಿ, ಪ್ರವಾಸಿ ಹಿಂದೂಗಳನ್ನೇ ಹುಡುಕಿ ಹತ್ಯೆ ಮಾಡಿರುವುದು ಖಂಡನೀಯ. ಉಗ್ರರ ಹೆಡೆಮುರಿ ಕಟ್ಟಲು ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಇದಕ್ಕೆ ತಕ್ಕ ಉತ್ತರ ನೀಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಹಳೆ ಆಲೂರು ರಮೇಶ್, ಲಕ್ಷ್ಮಣ್, ಕ್ಯಾಂಟೀನ್ ನಾಗರಾಜ್, ಮಂಡಲ ಕಾರ್ಯದರ್ಶಿ ಅಬನಾ ಕೃಷ್ಣಮೂರ್ತಿ, ಲೋಹಿತ್, ಹರೀಶ್, ಮಾವನೂರು ಮೋಹನ್, ಜೆಸಿಬಿ ಲೋಕೇಶ್, ನಟರಾಜ್, ಖದೀರ್, ಉಮೇಶ್, ಪರಮೇಶ್, ಜಯಣ್ಣ, ಗಜೇಂದ್ರ, ಹರೀಶ್, ರವಿಪ್ರಕಾಶ್, ಶ್ರೀನಿವಾಸ್, ನಂಜೇಶ್, ಪ್ರದೀಪ್ ಸೇರಿದಂತೆ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಹಾಜರಿದ್ದರು. H C N News, Aluru.
ಹಿಂದೂಗಳನ್ನ ಗುರಿಯಿಟ್ಟು ಅವರ ಧರ್ಮವನ್ನು ಕೇಳಿ ಕೇಳಿ ಹಿಂದೂಗಳನ್ನ ಅನಾಗರಿಕವಾಗಿ ಇಪ್ಪತ್ತಾರು ಜನ ಹಿಂದೂಗಳನ್ನ.
ಹಿಂದೂಗಳನ್ನ ಹತ್ಯೆ ಮಾಡೋದ್ರಿಂದ ನಾವೆಲ್ಲರೂ ಉಗ್ರವಾಗಿ ಖಂಡಿಸ್ತೇವೆ. ಇನ್ನು ಮುಂದೆ ದೇಶದಲ್ಲಿ ಇಂಥ ದುರ್ಘಟನೆಗಳು ನಡೀಬಾರ್ದು. ಇದಕ್ಕೆ ಸರಿಯಾದ ತಕ್ಕನಾದ ಪಾಠಗಳನ್ನು ಕಲಿಸಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರವನ್ನು ಉಗ್ರವಾಗಿ ಒತ್ತಾಯಿಸ್ತೇವೆ. ಮೃತರಿಗೆ ಮೃತರ ಎಲ್ಲ ದುರ್ದೈವಿಗಳಿಗೆ ನಾವೆಲ್ಲರೂ ಕೂಡ ಇವತ್ತು ಮೌನ ಆಚರಿಸಿ ಶ್ರದ್ಧಾಂಜಲಿ ಸಲ್ಲಿಸಿದ್ದೇವೆ.
ನಮಗೆ ಅನ್ನ ಕೊಡ್ತಾರ ದೇಶ ನಮಗೆ ಉಳಿಸ್ಬೇಕಂದ್ರೆ ನಿಮ್ಮಂಥರಿಂದ ಭಾರಿ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇವೆಲ್ಲ ಬಿಟ್ಟಾಕಿ ದೇಶನ ಉಳಿಸಿ ಕಾಪಾಡಿ. ವಂದೇ ಮಾತರಂ, ವಂದೇ ಮಾತರಂ, ಶಾಂತಿ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಮಾರಣ ಹೋಮ ಖಂಡಿಸಿ ಭಜರಂಗದಳ, ಶ್ರೀರಾಮಸೇನೆ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಾಕಿಸ್ತಾನ ಹಾಗೂ ಕಾಶ್ಮೀರದ ಭಯೋತ್ಪಾದಕರನ್ನ ಬೆಂಬಲಿಸುತ್ತಿರುವವರ ವಿರುದ್ಧ ಧಿಕ್ಕಾರ ಕೂಗಿ ಮಾತನಾಡಿದ ಬಿಜೆಪಿ ಮುಖಂಡ ಹಾಗೂ ಸಮಾಜ ಸೇವಕ ಸಂತೋಷ್, ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಅದರಲ್ಲೂ ಹಿಂದೂಗಳ ಹತ್ಯೆ ಮಾಡುವ ಉದ್ದೇಶದಿಂದಲೇ ನಮ್ಮ ರಾಜ್ಯದ ಮೂವರನ್ನ ಭಯೋತ್ಪಾದಕರು ಗುಂಡಿಕ್ಕಿ ಅವರನ್ನ ಹತ್ಯೆಗೈದಿದ್ದಾರೆ. ನರಹೇಡಿಗಳಾದ ಕಾಶ್ಮೀರದಲ್ಲಿ ನೆಲೆಸಿರುವ ಮುಸ್ಲಿಂ ಭಯೋತ್ಪಾದಕರನ್ನ ಕಂಡಲ್ಲಿ ಗುಂಡಿಟ್ಟು ಅವರನ್ನ ಹತ್ಯೆ ಮಾಡಬೇಕು. ಹಿಂದೂಗಳೆಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಮಾಜಕ್ಕೆ ಕೆಂಗಣ್ಣಿಗೆ ಬೀಳುವ ಕೆಲಸವಾಗಿದ್ದು ಅವರ ಹೆಸರು ಕೇಳಿದರೆ ಆ ಸಮಾಜಕ್ಕೆ ತಡೆಯಲಾಗುತ್ತಿಲ್ಲ. ಇವರನ್ನ ಬೆಂಬಲಿಸುವ ನಾಯಕರಿಗೆ ನಾಚಿಕೆಯಾಗಬೇಕು. ನಮ್ಮ ದೇಶದಲ್ಲಿ ಯಾವೊಬ್ಬ ಹಿಂದೂಗಳ ಮೇಲೆ ಈ ರೀತಿ ದೌರ್ಜನ್ಯ, ದಬ್ಬಾಳಿಕೆ, ಹತ್ಯೆಗಳು ನಡೆದರೆ ಅವರ ದಬ್ಬಾಳಿಕೆ ವಿರುದ್ಧ ಪ್ರತಿಯೊಬ್ಬ ಹಿಂದೂ ಒಗ್ಗಟ್ಟಾಗಬೇಕು. ನಮ್ಮ ದೇಶದ ಅನ್ನ ನೀರು ನೀಡುತ್ತಿರುವ ಭಾರತಾಂಬೆಯ ನಿಜವಾದ ಮಕ್ಕಳಾದರೆ ನಾವು ಪ್ರತಿಯೊಬ್ಬರು ಯಾವುದೇ ಜಾತಿ, ಧರ್ಮ, ಮತ ಎನ್ನದೇ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು. ಕೇವಲ ಒಂದು ಪಕ್ಷ, ಒಂದು ಜಾತಿಗೆ ಓಲೈಕೆಗಾಗಿ ಸಂಘಟನೆ ಮಾಡಿಕೊಳ್ಳೋದಲ್ಲ. ಇಂತಹ ದುಷ್ಕೃತ್ಯ ಎಸಗಿರುವ ಪಾಕಿಸ್ತಾನಿ ನರಹಂತಕರನ್ನ ಇಡೀ ದೇಶದಿಂದ ಹೊರಗಟ್ಟುವ ಕೆಲಸ ಮಾಡಬೇಕೆಂದ ಅವರು, ಇದು ಕೇವಲ ಸಾಂಕೇತಿಕವಾಗಿ ಬೆಂಕಿ ಹಚ್ಚಿದ್ದೇವೆ, ಮುಂದಿನ ದಿನಗಳಲ್ಲಿ ಇದರ ಬೆಂಕಿ ಕೆನ್ನಾಲಿಗೆ ಎಲ್ಲಿಗೆ ವ್ಯಾಪಿಸುತ್ತದೆ ಎಂದು ಕಾದು ನೋಡಿ ಎಂದರು. ಭಜರಂಗದಳದ ತಾಲೂಕು ಸಂಚಾಲಕ ನಾಗೇಶ್ ಮಾತನಾಡಿ, ಹಿಂದೂಗಳನ್ನ ಹಾಗೂ ಒಂದು ಧರ್ಮವನ್ನ ಮಾತ್ರ ಗುರಿಯಾಗಿಟ್ಟುಕೊಂಡು ದಾಳಿ ಮಾಡುತ್ತಿದ್ದು, ಈ ದಾಳಿಯಲ್ಲಿ ನಮ್ಮ ರಾಜ್ಯದ ಮೂವರು ಹುತಾತ್ಮರಾಗಿದ್ದು ಒಟ್ಟು ಇಪ್ಪತ್ತಾರು ಜನರು ಸಾವಿಗೀಡಾಗಿದ್ದಾರೆ. ಇಡೀ ರಾಜ್ಯದಲ್ಲಿ ಆ ಭಾಗದ ಹೆಸರು ಹೇಳಿಕೊಂಡು ಬದುಕುತ್ತಿರುವ ನಾಯಿಗಳನ್ನ ಕೂಡಲೇ ಹೊಡೆದಟ್ಟಬೇಕು. ಪಾಕಿಸ್ತಾನ ಪರವಾಗಿ ಇಂತಹ ದುಷ್ಕೃತ್ಯಕ್ಕೆ ಸಹಾಯ ಮಾಡುವವರನ್ನ ಗುಂಡಿಕ್ಕಿ ಹತ್ಯೆ ಮಾಡಬೇಕೆಂದು ಆಗ್ರಹಿಸಿದರು. ರಾಷ್ಟ್ರೀಯ ಬಿಜೆಪಿ ಪ್ರಕೋಷ್ಠ ಸದಸ್ಯರಾದ ಜೆಕೆ ಕುಮಾರ್ ಮಾತನಾಡಿ, ಈ ನರಮೇಧವನ್ನ ಇಡೀ ಮಾನವ ಕುಲ ವಿರೋಧಿಸಬೇಕು. ನಮ್ಮ ಒಳಗಡೆ ಸೇರಿಕೊಂಡು ನಮ್ಮ ಹಿಂದೂಗಳನ್ನೇ ಗುರಿಯಾಗಿಟ್ಟುಕೊಂಡು ಅವರಿಗೆ ಸಹಾಯ ಮಾಡುವ ಕೆಲ ರಾಜಕಾರಣಿಗಳನ್ನ ಮೊದಲು ಸುಡಬೇಕು. ಹಿಂದೆ ಬ್ರಿಟಿಷರು ಮಾಡಿದ ದಬ್ಬಾಳಿಕೆ, ದೌರ್ಜನ್ಯಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಈಗಾಗಲೇ ನಮ್ಮ ಹಿಂದೂಗಳನ್ನೇ ಒಡೆಯುವಂತಹ ಕೆಲಸ ಮಾಡುತ್ತಿದ್ದು, ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಲು ನಮ್ಮನ್ನ ಕಣ್ಣೊರೆಸುವ ಕೆಲಸ ಮಾಡುವ ಮೂಲಕ ಜಾತಿ ಜಾತಿಗಳ ನಡುವೆ ವೈರತ್ವವನ್ನ ಈ ರಾಜ್ಯ ಸರ್ಕಾರ ಮಾಡುತ್ತಿದೆ. ಮುಂದೆ ನಾವೆಲ್ಲರೂ ಒಗ್ಗಟ್ಟಾಗಿ ಕಂಕಣಬದ್ಧರಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಪ್ರಮುಖ್ ಪ್ರಸನ್ನ, ಡಾ ನಾರಾಯಣಸ್ವಾಮಿ, ಮೋಹನ್ ಕುಮಾರ್, ಸುಮಂತ್, ಮಂಜು, ಭರತ್, ತೀರ್ಥಂಕರ್, ದೀಪು, ಸಂಜು, ವೇದಬ್ರಹ್ಮ ಮಂಜುನಾಥ್, ವಿನಯ್, ಧನಪಾಲ್, ಮಹೇಶ್, ಸಂತೋಷ್, ಗಜೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು. H C N news, Belur.
ಮೊನ್ನೆ ಹಿಂದೂಗಳನ್ನ ಕೊಲೆ ಮಾಡಿದ್ದಾರೆ ಈ ಭಯೋತ್ಪಾದಕರು ಭಯೋತ್ಪಾದಕರು ಅವರನ್ನ ಈ ಕೂಡಲೇ ಭಾರತ ದೇಶದಲ್ಲಿ ಯಾವ ಯಾವ ಮೂಲೆಯಲ್ಲಿದ್ದಾರೋ ಗೊತ್ತಿಲ್ಲ, ಅವ್ರನ್ನೆಲ್ಲ ಹೊಡೆದು ಓಡಿಸ್ಬೇಕು. ಅವ್ರನ್ನ ಒಂದೇ ಸಲ ಯಾವ ಯಾವ ರೀತಿ ನಮ್ಮ ಹಿಂದೂಗಳನ್ನ ಕೊಲೆ ಮಾಡಿದಾರೋ ಅದೇ ರೀತಿಯಲ್ಲಿ ನಡು ರಸ್ತೆಯಲ್ಲಿ ಅವರನ್ನ ಗುಂಡಿಕ್ಕಿ ಕೊಲ್ಬೇಕು ಅನ್ನೋದನ್ನ ಆಗ್ರಹ ಪಡಿಸ್ತೀವಿ. ಇವತ್ತು ಏನು ಹಿಂದೂಗಳ ಕಾರ್ಯಕರ್ತರು ಬಂದಿದ್ದಾರೆ, ಇವರೆಲ್ಲ ವಾಲಂಟಿಯರ್ ಆಗಿ ಬಂದಿದ್ದಾರೆ. ಯಾರ ಮನೆ ಕೆಲಸ ಇದಾಗಿರ್ಬೋದು ಎಲ್ಲವನ್ನು ಬಿಟ್ಟು ಬಂದಿದ್ದಾರೆ. ಈ ಸೇನೆ ಹಿಂದೂ ಸೇನೆ, ಯಾವತ್ತು ನೀವೇನಾದ್ರೂ ಕರೆ ಕೊಟ್ರೆ, ಹನುಮ ಕರೆ ಕೊಟ್ರೆ ಹನುಮ ಸೇನೆಯನ್ನ ಇಡೀ ಕಾಶ್ಮೀರದ ಒಳಗಡೆ ನುಗ್ಗಿ ನಾವು ಅವರನ್ನ ಹೊಡೆದು ತಂದು ರೋಡಿಗೆ ನಿಲ್ಲಿಸ್ತೇವೆ ಅನ್ನೋದನ್ನ ಹೇಳಕ್ಕೆ ಬಯಸ್ತೇನೆ. ಎಲ್ಲ.
ಇರ್ತಕ್ಕಂಥ ನರಮೇಧವನ್ನ ಇಡೀ ಮಾನವ ಕುಲ ಅದನ್ನ ವಿರೋಧಿಸಬೇಕು. ಹಾಗೇನೆ ನಾವು ನಮ್ಮ ಹಿಂದೂಗಳು ಹಿಂದೂಗಳ ಜಾತಿಯನ್ನ ಒಡೆದು ನಮ್ಮಲ್ಲಿರುವಂಥ ಒಗ್ಗಟ್ಟನ್ನ ಹಾಳು ಮಾಡಿ ನಮ್ಮನ್ನ ಆಳುವಂಥ ನೀತಿಯನ್ನ ಬ್ರಿಟಿಷರು ಈ ದೇಶಕ್ಕೆ ತಂದುಕೊಟ್ರು. ಆ ನೀತಿಯನ್ನ ಇವತ್ತು ಕಾಂಗ್ರೆಸ್ನವರು ಮುಂದುವರಿಸ್ತಾ ಇದ್ದಾರೆ. ನಮ್ಮ ಈಗಾಗಲೇ ರಾಜ್ಯ ಸರ್ಕಾರ ನಮ್ಮ ಹಿಂದೂಗಳನ್ನ ಒಡೆದು ಮತ್ತು ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಇದೆ ಅನ್ನೋ ನೀತಿಯನ್ನ ಅನುಸರಿಸಿ ಇವತ್ತು ನಮ್ಮ ಜಾತಿಯನ್ನ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಿ ನಮ್ಮ ಜಾತಿಯ ಒಗ್ಗಟ್ಟನ್ನ ಹಿಂದೂ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಜಮ್ಮು ಕಾಶ್ಮೀರದಲ್ಲಿ ಉಗ್ರಗಾಮಿ ಜಿಹಾದಿಗಳು ಹಿಂದೂಗಳನ್ನು ಗುರಿಯಾಗಿಸಿಕೊಂಡು ಮಾರಣಹೋಮ ನಡೆಸಿದ್ದಾರೆ. ಈ ಕೃತ್ಯಕ್ಕೆ ಕೇಂದ್ರ ಸರ್ಕಾರವು ಹೊಣೆಯಾಗಿಸುವ ಹುನ್ನಾರ ನಡೆಯುತ್ತಿದೆ. ಆದರೆ ಈ ಕೃತ್ಯಕ್ಕೆ ಅಲ್ಲಿನ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಆರ್ಎಸ್ಎಸ್ ಮುಖಂಡ ಜಗದೀಶ್ ಕೆರೆಬೀದಿ ಆರೋಪಿಸಿದ್ದಾರೆ. ಜಮ್ಮು ಕಾಶ್ಮೀರ ನರಮೇಧ ಖಂಡಿಸಿ ರೋಟರಿ ಕ್ಲಬ್, ಮಾಜಿ ಸೈನಿಕ ಸಂಘ, ಆರ್ಎಸ್ಎಸ್, ಭಜರಂಗದಳ, ಬಿಜೆಪಿ, ಇಂಡಿಯನ್ ಕ್ರಿಕೆಟ್ಸ್, ರೈತ ಸಂಘ, ಭೂಮಿ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ವಿವಿಧ ಪರ ಸಂಘಟನೆಗಳ ನೇತೃತ್ವದಲ್ಲಿ ಕೃಷ್ಣದೇವರಾಜ ಒಡೆಯರ್ ವೃತ್ತದ ಬಳಿ ಶ್ರದ್ಧಾಂಜಲಿ ಹಾಗೂ ಪ್ರತಿಭಟನಾ ಸಭೆಯಲ್ಲಿ ಅವರು ಮಾತನಾಡಿದರು. ಜಿಹಾದಿ ಮಾನಸಿಕತೆಯ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಪ್ರತಿಭಟಿಸದಿದ್ದಲ್ಲಿ ನಮಗೆ ಉಳಿಗಾಲವಿಲ್ಲ ಎಂಬುದು ಅರಿತುಕೊಳ್ಳಬೇಕೆಂದು ಎಚ್ಚರಿಸಿದರು. ರೋಟರಿ ಕ್ಲಬ್ ಅಧ್ಯಕ್ಷ ಬಿವಿ ವಿಜಯ್ ಮಾತನಾಡಿ, ಈ ಬಗ್ಗೆ ಪ್ರತಿಕಾರ ಕೈಗೊಳ್ಳದಿದ್ದಲ್ಲಿ ಇತಿಹಾಸ ಎಂದಿಗೂ ನಮ್ಮನ್ನ ಕ್ಷಮಿಸುವುದಿಲ್ಲ. ಭಯೋತ್ಪಾದನೆಗೆ ಧರ್ಮವಿಲ್ಲ ಎಂದು ಹೇಳ್ತಾರೆ, ಆದರೆ ಮೊನ್ನೆ ಧರ್ಮವನ್ನ ಕೇಳಿ ಹಿಂದೂಗಳನ್ನ ಹತ್ಯೆ ಮಾಡಲಾಗಿದೆ. ಇದರಿಂದ ಭಯೋತ್ಪಾದನೆಗೆ ಧರ್ಮವಿದೆ ಎಂಬ ಸತ್ಯವನ್ನ ನಾವು ಒಪ್ಪಿಕೊಳ್ಳಬೇಕಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಂಬೆಹಳ್ಳಿ ಗಿರೀಶ್, ಹಿಂದೆ ಮಾಜಿ ಸಚಿವ ಅನಂತಕುಮಾರ್ ಹೆಗಡೆ ಅವರು ಇಸ್ಲಾಂ ಧರ್ಮ ಇರೋ ತನಕ ಭಯೋತ್ಪಾದನೆ ನಿಲ್ಲೋದಿಲ್ಲ ಎಂದಿದ್ರು. ಅದೀಗ ನಮ್ಮೆದುರು ಕಾಣುತ್ತಿದೆ. ಇತ್ತೀಚೆಗೆ ವಕ್ಫ್ ಕಾಯ್ದೆ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಹಿಂದೂಗಳ ವಾಹನಗಳನ್ನು ಅಡ್ಡಕಟ್ಟಲಾಯಿತು. ಅಲ್ಲದೆ ಕಟೌಟ್ಗಳನ್ನು ತೆರವು ಮಾಡಲಾಗಿತ್ತು. ಆದರೆ ಇಂತಹ ಘಟನೆ ಮರುಕಳಿಸಿದಲ್ಲಿ ತಕ್ಕ ಉತ್ತರ ನೀಡುತ್ತೇವೆ ಎಂದರು. ಕೆಆರ್ ವೃತ್ತದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಮೇಣದ ಬತ್ತಿ ಹಾಗೂ ಪಂಜು ಹಿಡಿದು ಮೆರವಣಿಗೆಯೊಂದಿಗೆ ಕಾಲ್ನಡಿಗೆ ಜಾಥಾ ಮಾಡಿದ್ರು. ಬಳಿಕ ಪ್ರತಿಭಟನೆ ಸಭೆ ನಡೆಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ನಂಜುಂಡ ಮೈಮ್, ಗಂಗಾಧರ್, ಆನಂದ್, ಗಜಾನನ ಮನೋಹರ್, ಚಾನಾ ಅಶೋಕ್, ರಾಜಕುಮಾರ್, ಮೀಸೆ ಮಂಜಣ್ಣ, ನಾಗಣ್ಣ ಜೈಹಿಂದ್, ರಮೇಶ್ ಗೂರನಹಳ್ಳಿ, ಇಂಡಿಯನ್ ಕ್ರಿಕೆಟ್ಸ್ ಅಧ್ಯಕ್ಷ ನವೀನ್, ರೋಟರಿಯನ್ ಮಮತಾ, ನವೀನ್, ರಾಜು ಇತರರು ಹಾಜರಿದ್ದರು. H C N news, Channarayapatna. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದ ಭೀಕರ ಹೇಯ ಪೈಶಾಚಿಕ ದಾಳಿಯನ್ನ ಖಂಡಿಸಿ ವಿವಿಧ ಪರ ಮುಸ್ಲಿಂ ಸಂಘಟನೆಗಳ ವತಿಯಿಂದ ತಹಸೀಲ್ದಾರ್ ಮುಖಾಂತರ ಪ್ರಧಾನಿ ಹಾಗೂ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಅಲ್ಫಾ ಇತೆ ಮಿಲಾದ್ ಕಮಿಟಿಯ ಸಂಸ್ಥಾಪಕ ಅಧ್ಯಕ್ಷ ಜಬೀವುಲ್ಲಾ ಬೇಗ್ ಮಾತನಾಡಿ, ನಮ್ಮ ತಾಯ್ನಾಡಿಗೆ ನಾವು ಋಣಿಯಾಗಿರಬೇಕು. ನಮಗೆ ಗಾಳಿ, ನೀರು, ಅನ್ನ ಕೊಟ್ಟ ದೇಶವನ್ನ ಯಾರೂ ಕೂಡ ಮರೆಯಬಾರದು. ಆದರೆ ಇತ್ತೀಚೆಗೆ ನಡೆದ ದಾಳಿಯಿಂದ ಹಿಂದೂ ಹಾಗೂ ಮುಸ್ಲಿಮರ ನಡುವೆ ಸಾಮರಸ್ಯ ಹಾಳು ಮಾಡಲು ಹೊರಟಿದ್ದು, ಉಗ್ರರು ಮಾಡುವ ಕೃತ್ಯಕ್ಕೆ ನಾವು ಕೂಡ ಖಂಡಿಸುತ್ತೇವೆ. ಕಾಶ್ಮೀರದಂತಹ ಸ್ವರ್ಗವನ್ನ ರಕ್ತಸಿಕ್ತ ನಾಡಾಗಿ ಹಾಳು ಮಾಡಿರುವವರನ್ನ ಎನ್ಕೌಂಟರ್ ಮಾಡಬೇಕೆಂದು ಆಗ್ರಹಿಸಿದರು. ಕೃಷ್ಣರಾಜೇಂದ್ರ ವೃತ್ತದಿಂದ ತಾಲೂಕು ಕಚೇರಿ ಆವರಣಕ್ಕೆ ಘೋಷಣೆಗಳನ್ನು ಕೂಗುವ ಮೂಲಕ ಉಗ್ರಗಾಮಿಗಳನ್ನು ಬಂಧಿಸುವಂತೆ ಆಗ್ರಹಿಸಿದರು. ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಫರ್ಹಾ ಅನ್ನು, ಮಾಜಿ ಜಿಲ್ಲಾ ವಕ್ಫ್ ಮಂಡಳಿ ಸದಸ್ಯರಾದ ಸಾಯಿದ್ ಅಹಮದ್, ಸಂವಿಧಾನ ರಕ್ಷಣಾ ವೇದಿಕೆ ಸಂಸ್ಥಾಪಕರಾದ ಗೋವಿಂದರಾಜ್, ಸಮಾಜ ಸೇವಕರಾದ ಸಿಟಿ ಕುಮಾರಸ್ವಾಮಿ, ಮುಸ್ಲಿಂ ಮುಖಂಡರಾದ ಜಾವೀದ್ ಪಾಷಾ, ಅಬ್ದುಲ್ ಬಸೀದ್, ಮಮ್ಮದಿ, ಮುಜಮಿಲ್ ಐಟಿಐ, ಆದಿಲ್ ಉರ್ಫಾನ್, ತನ್ಸೀಂ ಬಾಬು, ಇಮ್ರಾನ್ ಸಿದ್ದು, ಮನ್ಸೂರ್, ಇಲಿಯಾಸ್, ಸದ್ದಾಂ, ಅಜಾಂ ದಾದಾಪೀರ್, ಚಾಂದ್ ಪಾಷಾ, ಸಮೀರ್, ಅಮ್ಜಾದ್ ಖಾನ್, ಸಮೀರ್ ರಜಾ ಮತ್ತು ಇನ್ನು ಹಲವರು ಐವತ್ತಕ್ಕೂ ಹೆಚ್ಚು ಮುಖಂಡರು ಭಾಗವಹಿಸಿದ್ರು. H C N news, Channarayapatna.
ಏನು ಇಪ್ಪತ್ತೆಂಟನೇ ತಾರೀಕು ನಡೆದ ಘಟನೆ ನಾವು ಅದನ್ನು ಖಂಡಿಸ್ತೀವಿ. ಅವತ್ತು ಕಾಶ್ಮೀರದಲ್ಲಿ ಏನು ನಮಗೆ ನಮ್ಮ ಭಾರತೀಯರಿಗೆ ಅನ್ಯಾಯ ಆಗಿತ್ತು, ನಮ್ಮವ್ರಿಗೆ ಏನು ಅನ್ಯಾಯ ಆಯಿತು ಅವತ್ತೆಲ್ಲ ನಮ್ಮವರು ಸಹಕಾರ ಕೊಟ್ಟು ಅಲ್ಲಿ ಸಪೋರ್ಟ್ ಮಾಡಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇವತ್ತು ಕೆಲವು ರಾಜಕೀಯ ವ್ಯಕ್ತಿಗಳು, ನಾನು ಹೇಳಕ್ ಬಯಸ್ತೀನಿ, ಪ್ರತಾಪ್ ಸಿಂಹ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಮುಸಲ್ಮಾನರ ಬಗ್ಗೆ ಹೇಳಬೇಕು, ಅವ್ರಿಗೆ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಮುಸಲ್ಮಾನರ ಒಂದು ಏನಾರ ಒಂದು ತಲೆ ಮೇಲೆ ಕೂರಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ನಾನು ಪ್ರತಾಪ್ ಸಿಂಹ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತೀನಿ, ನಾವು ನಾವು ಸುಮಾರು ಒಂದು ಹತ್ತು ಇಪ್ಪತ್ತು ಜನ ಚನ್ನರಾಯಪಟ್ಟಣದ ಯುವಕರು ಈ ಭಾರತ ದೇಶಕ್ಕೆ ನಮ್ಮ ಪ್ರಾಣವನ್ನು ತ್ಯಾಗ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಮ ಪ್ರಾಣವನ್ನು ಕೊಡ್ತೀವಿ, ನಮಗೆ ಅವಕಾಶ ಕೊಡಿ, ನಮಗೆ ಶಸ್ತ್ರಗಳು ಕೊಡಿ. ನಾವು ಯಾವ ಪಾಕಿಸ್ತಾನದವರಾಗ್ಲಿ ಯಾರೇ ಆಗ್ಲಿ ನಾವು ಅವ್ರನ್ನ ಸಾಯಿಸೋ ನಮ್ಮ ನಮ್ಮ ಸೇಡು ತೀರಿಸ್ಕೊಂಡು ನಾವು ವಾಪಸ್ ಬರ್ತೀವಿ, ನಾವು ತಯಾರಾಗಿದ್ದೀವಿ. ಇದೇ ಪ್ರತಾಪ್ ಸಿಂಹ ಗಂಡಸಾಗಿದ್ರೆ ನಮ್ಮ ಜೊತೆ ಬರಲಿ.
ಮೆಮೊರಂಡಮ್ ನಾವು ನೀಡ್ತಾ ಇದ್ದೇವೆ, ಮನವಿಯನ್ನು ನೀಡ್ತಾ ಇದ್ದೇವೆ. ಈ ಒಂದು ಸಮಯದಲ್ಲಿ ನಾನು ಏನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಬಹಳಷ್ಟು ಗೋಧಿಯ ಮೀಡಿಯಾಗಳಲ್ಲಿ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ. ಕುರಾನಲ್ಲಿ ಆ ರೀತಿ ಇದೆ, ಕುರಾನಲ್ಲಿ ಈ ರೀತಿ ಇದೆ, ಹಾಗಿದೆ ಹೀಗಿದೆ ಅಂತ ಹೇಳಿ. ಆ ಕುರಾನಿನ ಒಂದು ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಬಯಸ್ತೀನಿ. ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಒಂದು ದಿನ ಮಕ್ಕಾದಲ್ಲಿ ನಮಾಜ್ ಮಾಡ್ತಾ ಇರ್ತಾರೆ. ರಾತ್ರಿ ಸಮಯ ಎಂಟು ಎಂಟೂವರೆ ಸಮಯ ರಾತ್ರಿ ನಮಾಜ್ ಮಾಡ್ಬೇಕಾದ್ರೆ ಒಂದು ಮಗುವಿನ ಅಳು ಕೇಳುತ್ತೆ. ಆ ಮಗು ಯಾರ ಮನೆದು ಅಂದ್ರೆ, ಆ ಒಂದು ಸಮಯದಲ್ಲಿ ಇಸ್ಲಾಂನನ್ನ ಕಟ್ಟಿಸ್ತಾ ಇರ್ತಕ್ಕಂಥ ಅಂತಹ ಒಂದು ಮನೆಯ ಮಗು ಅಳುತ್ತಿರುತ್ತೆ. ಆ ಮಗು ಅಳ್ತಾ ಇರ್ಬೇಕಾದ್ರೆ ನಮಾಜ್ನ ನಿಲ್ಲಿಸ್ತಾರೆ, ನಮಾಜ್ ಮುಂದುವರ್ಸೋದಿಲ್ಲ, ನಿಲ್ಲಿಸ್ತಾರೆ. ಯಾಕೆ ಮಗು ಅಳ್ತಾ ಇದೆ ಅಂತ ಹೇಳಿ ತನ್ನ ಸಹೋದರ ತನ್ನ ಸಹಚರನ್ನೆಲ್ಲ ಕರ್ಸ್ಕೊಂಡು ಆ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋಗಿ ನೋಡಿದಾಗ ಆ ಮನೆಯಲ್ಲಿ ಇದ್ದಂಥ ದೀಪದ ಎಣ್ಣೆ ಖಾಲಿಯಾಗಿ ಆ ಮನೆ ಕತ್ತಲೆ ಆಗಿರುತ್ತೆ. ಆ ಮನೆ ಕತ್ತಲೆ ಆದಾಗ ಆ ಮಗು ಕತ್ತಲೆ ಹೆದರಿಕೆ ಅಳ್ತಾ ಇರುತ್ತೆ. ಆ ಒಂದು ಅಳ್ತಾ ನೋಡ್ತಾ ಪ್ರವಾದಿಯವರು ಆಗ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕಾಶ್ಮೀರದ ಪೆಹಲ್ಗಾಮ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಹಿಂದೂಗಳ ಮೇಲೆ ನಡೆಯುತ್ತಿರುವ ಭಯೋತ್ಪಾದನಾ ಉಗ್ರವಾದದ ಹತ್ಯಾಕಾಂಡದ ವಿರುದ್ಧ ಹಿಂದೂಗಳು ಸಂಘಟಿತರಾಗಿ ಒಗ್ಗಟ್ಟಿನಿಂದ ಹೋರಾಡಬೇಕಿದೆ. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಹಾಸನ ತಾಲೂಕು ದೊಡ್ಡಗೆಣಗೆರೆ ಅಂಚೆ ಶಾಂತಿಗ್ರಾಮ ಹೋಬಳಿಯ ತ್ಯಾವಿಹಳ್ಳಿ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದೇವೆ. ವಿಶ್ವನಾಥ್ ಅವರು ನನ್ನ ಪತಿಯಾಗಿದ್ದಾರೆ. ತ್ಯಾವಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೆಂಟು ಬಾರ್ ನಾಲ್ಕರಲ್ಲಿ ಏಳು ಗುಂಟೆ ಜಮೀನಿನ ಪೈಕಿ ಒಂದು ಗುಂಟೆ ಖರಾಬಿದ್ದು, ಇನ್ನುಳಿದ ಆರು ಗುಂಟೆ ಜಮೀನು ಒಟ್ಟು ಕುಟುಂಬದ ಜಂಟಿ ಖಾತೆಯಾಗಿರುತ್ತದೆ. ಈ ಜಮೀನನ್ನ ಮಾರಾಟ ಮಾಡಲು ತ್ಯಾವಿಹಳ್ಳಿ ಗ್ರಾಮದ ಚಂದ್ರೇಗೌಡರ ಮಗನಾದ ಟಿಸಿ ಮಧುಸೂದನ್ ಅವರು ಮಾರಾಟಕ್ಕೆ ಕೊಡುತ್ತೀರಾ ಎಂದು ಕೇಳಲಾಗಿತ್ತು. ತದನಂತರ ಕ್ರಯ ಒಪ್ಪಂದದ ಕರಾರು ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈ ಐದರಂದು ಈ ಜಮೀನಿಗೆ ಗುಂಟೆ ಒಂದಕ್ಕೆ ಮೂರು ಲಕ್ಷದ ಹದಿನೈದು ಸಾವಿರಗಳಾಗಿ ನಮ್ಮಗಳಲ್ಲಿ ಮಾತುಕತೆ ನಡೆಸಿ ಈ ಮಧುಸೂದನ್ ಅವರು ನಮಗೆ ಗೊತ್ತಿಲ್ಲದಂತೆ ಬೇರೆ ಯಾವುದೋ ವ್ಯಕ್ತಿಯನ್ನ ಕರೆತಂದು ನಮಗೆ ತಿಳಿಸದೆ ಐದು ಲಕ್ಷದಿಂದ ಆರು ಲಕ್ಷದವರೆಗೂ ಮಾರಾಟ ಮಾಡಿಕೊಂಡು ನನ್ನ ಹೆಸರಲ್ಲಿರುವ ಆಧಾರ್ ಕಾರ್ಡ್ ಅನ್ನ ದುರುಪಯೋಗ ಮಾಡಿಕೊಂಡು ಯಾವುದೋ ಮೂರನೇ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿ ನೋಂದಣಿ ಕಚೇರಿಯಲ್ಲಿ ಫೋಟೋ ತೆಗೆಸಿ ನೋಂದಣಿ ಮಾಡಿಕೊಂಡಿರುತ್ತಾರೆ ಎಂದು ಆರೋಪಿಸಿದರು. ಚಂದ್ರೇಗೌಡರ ಮಗನಾದ ಮಧುಸೂದನ್ ಅವರನ್ನ ಠಾಣೆಗೆ ಕರೆಸಿ ವಿಚಾರಣೆ ಮಾಡಿ ಸತ್ಯಾಂಶ ತಿಳಿದು ನಮ್ಮ ಜಮೀನನ್ನ ಮತ್ತೆ ನಮ್ಮ ಹೆಸರಿಗೆ ಖಾತೆ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರತಿಯವರ ಪತಿ ವಿಶ್ವನಾಥ್ ಉಪಸ್ಥಿತರಿದ್ದರು. H C N News Hassan.
ಅವರೆಲ್ಲ ಅಣ್ಣ ತಮ್ಮದಿರು ಅಕ್ಕ ತಂಗಿರೆಲ್ಲ ಸೇರ್ಬಿಟ್ಟು ಫೋರ್ಜರಿ ಸೈನ್ ಹಾಕಿ ಫೋರ್ಜರಿ ಫೋಟೋ ಹಾಕಿ ನಮ್ಮನೆಯವ್ರ ಆಧಾರ್ ಕಾರ್ಡ್ ನಂಬರ್ ಬರೆದು ಮತ್ತು ನಮ್ಮನೆಯವ್ರದ ಫೋರ್ಜರಿ ಫೋಟೋ ಹಾಕ್ಬಿಟ್ಟು ಎಲ್ಲನೂ ಮಾಡಿ ರಿಜಿಸ್ಟ್ರ್ ಮಾಡಿಕೊಟ್ಟವ್ರೆ ಆರು ಕುಂಟೆನ.
ಯಾರು ಮಾಡಿರೋದು?
ಮತ್ತು ನಮ್ಮೂರವರೇ
ಯಾರು ಹೆಸರೇನು, ಯಾರು ಏನು?
ಮಧುಸೂದನ್.
ಅದು ಹೇಳ್ರಿ ನೀವು. ಇಷ್ಟೇ.
ಒಂದು ಹದಿನೈದು ತಾರೀಕು ಬಂದು ಒಂದು ವರ್ಷ ಆಯಿತು.
ಇವಾಗ ನಾವು ಜಮೀನು ಉಳಕ್ಕೆ ನಮ್ಮ ಪುಟ್ಟ್ಯಾರೆ ಅಂತ ಅನ್ನೋಕೆ ಜಮೀನು ಉಳಕ್ಕೆ ಹೋಗೋಕೆ ಇವೆಲ್ಲ ತೆಗ್ದಿದ್ಕೆ ಪಾಣಿ ಇವೆಲ್ಲ ನಮಗೆ ಗೊತ್ತಾಯ್ತು, ಗೊತ್ತಿರಲಿಲ್ಲ. ಮತ್ತು ಫೋರ್ಜರಿ ಎಲ್ಲ ಫೋರ್ಜರಿ ಮಾಡ್ರು. ಫೋರ್ಜರಿ ಫೋಟೋ ಹಾಕಿ ಇವ್ರದ್ದು ಫೋರ್ಜರಿ ಸೈನ್ ಹಾಕ್ಸಿ.
ನಮ್ಮ ಸಹಿ ಇಲ್ಲದಿದ್ರೂ ನಕಲಿ ವ್ಯಕ್ತಿಯ ದಾಖಲೆ ಸೃಷ್ಟಿಸಿ ಜಮೀನನ್ನ ನೋಂದಣಿ ಮಾಡಿಕೊಂಡಿದ್ದು, ಇವರನ್ನ ಠಾಣೆಗೆ ಕರೆಸಿ ವಿಚಾರಣೆ ಮಾಡಿ ನಮ್ಮ ಜಮೀನನ್ನ ಮತ್ತೆ ನಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಡಬೇಕೆಂದು ಮೋಸ ಹೋದ ರತಿ ವಿಶ್ವನಾಥ್ ಮನವಿ ಮಾಡಿದರು. ಕಾಶ್ಮೀರದ ಪೆಹಲ್ಗಾಮ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಹಿಂದೂಗಳ ಮೇಲೆ ನಡೆಯುತ್ತಿರುವ ಭಯೋತ್ಪಾದನಾ ಉಗ್ರವಾದದ ಹತ್ಯಾಕಾಂಡದ ವಿರುದ್ಧ ಹಿಂದೂಗಳು ಸಂಘಟಿತರಾಗಿ ಒಗ್ಗಟ್ಟಿನಿಂದ ಹೋರಾಡಬೇಕಿದೆ ಎಂದು ಹಿಂದೂ ಹಿತರಕ್ಷಣಾ ಸಮಿತಿ ಮುಖಂಡರಾದ ಹೊಸೂರು ರಮೇಶ್ ತಿಳಿಸಿದರು. ಅವರು ಇಂದು ಪಟ್ಟಣದ ಹಿಂದೂ ಹಿತರಕ್ಷಣಾ ಸಮಿತಿ ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು ಕರೆ ನೀಡಿದ್ದ ಕಾಶ್ಮೀರದಲ್ಲಿ ಅಮಾಯಕ ಹಿಂದೂ ಪ್ರವಾಸಿಗರ ಹತ್ಯೆ ವಿರೋಧಿಸಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮಾರಣ ಹೋಮವನ್ನು ಖಂಡಿಸಿ ಕರೆ ನೀಡಿದ್ದ ಬೃಹತ್ ಸಾರ್ವಜನಿಕ ಪ್ರತಿಭಟನೆ ನೇತೃತ್ವ ವಹಿಸಿ ಜಯಚಾಮರಾಜೇಂದ್ರ ವೃತ್ತದ ಬಳಿ ಇರುವ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಬಳಿ ಮಾತನಾಡಿದರು. ಭಾರತದ ಸ್ವಿಟ್ಜರ್ಲೆಂಡ್ ಎಂದು ಕರೆಯಲ್ಪಡುವ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಅವರನ್ನ ಅವರ ಧರ್ಮ, ಜಾತಿ ಯಾವುದೆಂದು ಮಾಡಿದ ಹತ್ಯೆ ಉಗ್ರವಾದಿಗಳ ಭಯೋತ್ಪಾದನಾ ಕೃತ್ಯ ಖಂಡನೀಯ. ಕಾಶ್ಮೀರದಲ್ಲಿ ಪ್ರಜಾಪ್ರಭುತ್ವ ನೆಲೆಸಿ ನಾಗರಿಕ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದು, ಅಲ್ಲಿ ಶಾಂತಿ ನೆಲೆಸಿ ಪ್ರವಾಸೋದ್ಯಮ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿದ್ದು, ಅಲ್ಲಿನ ಜನರ ಆರ್ಥಿಕ ಪರಿಸ್ಥಿತಿ ಸರಿಯಾಗುತ್ತಿರುವುದನ್ನು ಸಹಿಸದ ಪಾಕಿಸ್ತಾನವು ಭಯೋತ್ಪಾದನೆ, ಉಗ್ರವಾದಕ್ಕೆ ಕುಮ್ಮಕ್ಕು ನೀಡುತ್ತಿರುವುದು ಖಂಡನೀಯ. ಭಾರತದ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರು ಇಂತಹ ಸಂದರ್ಭಗಳಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ನಮ್ಮ ಸೈನಿಕರಿಗೆ ಮತ್ತು ಭಾರತ ಸರ್ಕಾರಕ್ಕೆ ಬೆಂಬಲ ನೀಡುವ ಅವಶ್ಯಕತೆ ಇದೆ. ಉಗ್ರವಾದ ಮತ್ತು ಭಯೋತ್ಪಾದನೆಯನ್ನ ಆಮೂಲಾಗ್ರವಾಗಿ ಬೇರು ಸಮೇತ ನಿರ್ಮೂಲನೆ ಮಾಡಲು ನಾವೆಲ್ಲರೂ ಸೈನಿಕರ ಜೊತೆಯಲ್ಲಿ ಮತ್ತು ಕೇಂದ್ರ ಸರ್ಕಾರದ ಜೊತೆ ಕೈಜೋಡಿಸಬೇಕು. ಹಿಂದೂಗಳು ಒಗ್ಗಟ್ಟಾಗದಿದ್ರೆ ಭಯೋತ್ಪಾದನಾ ಕೃತ್ಯಗಳು ಎಲ್ಲಿ ಬೇಕಾದರೂ ನಡೆಯುತ್ತವೆ. ಭಯೋತ್ಪಾದಕರಿಗೆ ಮತ್ತು ಉಗ್ರವಾದಿಗಳಿಗೆ ಬೆಂಬಲ ನೀಡುವ ದೇಶದ ಒಳಗಿನ ಮತ್ತು ಹೊರಗಿನ ಶತ್ರುಗಳ ನಿರ್ನಾಮ ಮಾಡಲು ಕೇಂದ್ರ ಸರ್ಕಾರವು ಕಠಿಣ ಕ್ರಮ ಕೈಗೊಂಡಿರುವುದು ಸ್ವಾಗತಾರ್ಹ ಎಂದರು. ಇಂದಿನ ಬೃಹತ್ ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಚೆನ್ನಾಂಬಿಕಾ ವೃತ್ತದಿಂದ ಹೊರಟ ಪ್ರತಿಭಟನಾಕಾರರು ಉಗ್ರವಾದಿ ಮತ್ತು ಭಯೋತ್ಪಾದನಾ ಕೃತ್ಯದ ವಿರುದ್ಧ ಭಿತ್ತಿ ಚಿತ್ರಗಳನ್ನು ಹಿಡಿದು ಘೋಷಣೆ ಕೂಗುತ್ತಾ ಪೇಟೆ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಬಂದು ಡಾ ಬಿಆರ್ ಅಂಬೇಡ್ಕರ್ ವೃತ್ತದ ಮೂಲಕ ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ಸಮಾವೇಶಗೊಂಡು ಕೆಲ ನಿಮಿಷಗಳ ಕಾಲ ಮಾನವ ಸರಪಳಿ ನಿರ್ಮಿಸಿ ನಂತರ ಉಗ್ರವಾದಿಗಳ ಪ್ರತಿಕೃತಿಯನ್ನು ದಹಿಸಿ ಘೋಷಣೆ ಕೂಗಿ ನಂತರ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎಚ್ಕೆ ಪ್ರಸನ್ನ, ಮಾಜಿ ಅಧ್ಯಕ್ಷ K Sridhar, S Gokul, Danny Pereira, Bharat Kumar, Kiran ಫರ್ನಿಚರ್ಸ್ನ Jayaprakash, N Gautam, S R Murthy, H P Ramesh, Ramakrishna Gupta, Muralidhar Gupta, Amit Gowda, K R Sudarshan Babu, ಪುರಸಭೆ ಸದಸ್ಯರಾದ Bhairashetty, Vijayakumari, Eshwar, Nagendra, Bhavesh, Kiran, Nagesh, Kaundinya, H V Suresh Kumar, Vasant Devang, Eshwar, Mahesh, S Nagesh, S Ranganatha Shetty, Raghavendra ಹಾಗೂ ಎಲ್ಲ ಜನಪರ ಸಂಘಟನೆಗಳು ಭಾಗಿಯಾಗಿದ್ದವು. H C N news, Holenarasipura.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜಿಲ್ಲೆಯಲ್ಲಿ ಪೆಹಲ್ಗಾಮ್ ಘಟನೆಗೆ ಖಂಡನೆ, ಉಗ್ರಗಾಮಿಗಳ ವಿರುದ್ಧ ಆಕ್ರೋಶ, ಸಂಘಟನೆಗಳಿಂದ ಪ್ರತಿಭಟನೆ. ಕಾಫಿ ತೋಟದಲ್ಲಿ ಮುಂದುವರೆದಿರುವ ಆನೆ ಹಾವಳಿ, ಕಾಡಾನೆಗೆ ಮತ್ತೊಂದು ಜೀವ ಬಲಿ, ಸಮಸ್ಯೆ ಪರಿಹರಿಸಲು ಸಾರ್ವಜನಿಕರ ಆಕ್ರೋಶ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.